ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯಿಂದ ರಾಜ್ಯ ಸಂಸ್ಥಾಪಕ ಸಂಚಾಲಕನಾದ ನಾನು ಅಶೋಕ್ ಎಂ ಸಜ್ಜನ್ ಹುಬ್ಬಳ್ಳಿ ನಗರದಿಂದ ಈ ಮೂಲಕ ಪ್ರಕಟಣೆ ನೀಡುತ್ತಿರುವುದೇನೆಂದರೆ, ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರದಂದು ಹುಬ್ಬಳ್ಳಿ ನಗರದಲ್ಲಿರುವ ಸದ್ಗುರು ಶ್ರೀ ಶ್ರೀ ಸಿದ್ಧಾರೂಢರ ಮಠದ ಆವರಣದಲ್ಲಿರುವ ಶ್ರೀ ನಿರಂಜನ ಸಭಾಭವನದಲ್ಲಿ ಮುಂಜಾನೆ ಹತ್ತು ಮೂವತ್ತಕ್ಕೆ ಹುಬ್ಬ ಹುಬ್ಬಳ್ಳಿಯಲ್ಲಿ ಬೆಳಗಾವಿ ವಿಭಾಗ ಮಟ್ಟದ ಕರ್ನಾಟಕ ನಿವೃತ್ತ ನೌಕರರ ಒಂದು ಬೃಹತ್ ಸಭೆಯನ್ನು ಆಯೋಜಿಸಿದ್ದು ತಮ್ಮೆಲ್ಲರಿಗೂ ಈಗಾಗಲೇ ಮಾಧ್ಯಮಗಳ ಮೂಲಕ, ಸೋಷಿಯಲ್ ಮೀಡಿಯಾಗಳ ಮೂಲಕ ತಮಗೆ ಗೊತ್ತುಪಡಿಸಿದ್ದೇವೆ. ಸನ್ಮಾನ್ಯ ನಿವೃತ್ತ ನೌಕರರೇ, ಆ ಒಂದು ಸಭೆಗೆ ತಾವುಗಳು ಯಾವ ನಿಟ್ಟಿನಲ್ಲಿ ಭಾಗವಹಿಸಬೇಕು, ಯಾವ ಚಿತ್ರಣವಿದೆ ಅನ್ನೋದನ್ನು ತಮಗೆ ಇಲ್ಲಿ ಪಟ್ಟಿಯನ್ನು ಅಥವಾ ಒಂದು ಪರಿವಿಡಿಯನ್ನು ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ಈ ಒಂದು ಬೆಳಗಾವಿ ವಿಭಾಗ ಮಟ್ಟದ ಬೃಹತ್ ಸಭೆಗೆ ಆಗಮಿಸಬೇಕಾದಂಥವರು ಉತ್ತರ ಕನ್ನಡ ಜಿಲ್ಲೆ, ಸಿರ್ಸಿ ಶೈಕ್ಷಣಿಕ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ, ವಿಜಯಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಗದಗ ಜಿಲ್ಲೆ, ಹಾವೇರಿ ಜಿಲ್ಲೆ ಹಾಗೂ ಧಾರವಾಡ ಹುಬ್ಬಳ್ಳಿಯ ಗ್ರಾಮೀಣ ಮತ್ತು ನಗರ, ಧಾರವಾಡ ಜಿಲ್ಲೆಯ ಎಲ್ಲ ಕಂದಾಯ ತಾಲೂಕಿನ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತಿಯಾಗಿರ್ತಕ್ಕಂಥ ಎಲ್ಲ ಸರ್ಕಾರಿ ಇಲಾಖೆಗಳ ಮತ್ತು ಅನುದಾನಿತ ಸಂಸ್ಥೆಗಳ ಮತ್ತು ಅಧಿಕಾರಿ ವೃಂದದ ಎಲ್ಲ ನಿವೃತ್ತ ನೌಕರರು ಅವತ್ತು ಆಗಮಿಸಬೇಕು. ಸರಿಯಾಗಿ ನಾವು ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ಸಭೆಯನ್ನು ಪ್ರಾರಂಭಿಸುತ್ತೇವೆ, ಉದ್ಘಾಟಿಸುತ್ತೇವೆ. ಸ ಸದ್ಗುರು ಶ್ರೀ ಸಿದ್ಧಾರೂಢರ ಮಠದಲ್ಲಿ ಮುಂಜಾನೆ ಎಂಟರಿಂದ ಹತ್ತು ಮೂವತ್ತರವರೆಗೆ ಮುಂಜಾನೆ ಉಪಹಾರದ ಒಂದು ಪ್ರಸಾದ ವ್ಯವಸ್ಥೆ ಇರುತ್ತದೆ. ಮಧ್ಯಾಹ್ನ ಒಂದು ಮೂವತ್ತರಿಂದ ಮೂರು ಮೂವತ್ತರವರೆಗೆ ಮಧ್ಯಾಹ್ನ ಊಟದ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಆದ್ದರಿಂದ ತಾವುಗಳು ಆದಷ್ಟು ಬೇಗನೆ ಬಂದು ಸಭೆಯನ್ನು ಯಶಸ್ವಿಗೊಳಿಸಬೇಕು. ಆ ಸಭೆಯಲ್ಲಿ ಐತಿಹಾಸಿಕ ಒಗ್ಗಟ್ಟಿನ ಒಗ್ಗೊರ ಒಕ್ಕೊರಲಿನ ಧ್ವನಿಯಾಗಿ, ಗಟ್ಟಿ ಧ್ವನಿಯಾಗಿ ನಿವೃತ್ತ ನೌಕರರ ಧ್ವನಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ, ವಿಧಾನಸೌಧಕ್ಕೆ ತಲುಪಬೇಕಾಗಿದೆ. ಅಲ್ಲಿ ಗಟ್ಟಿ ನಿರ್ಣಯಗಳನ್ನು ತೆಗೆದುಕೊಳ್ಳಲು ನಿಮ್ಮ ಸಲಹೆ ಸೂಚನೆ ಅಗತ್ಯ ಇದೆ. ಆದ್ದರಿಂದ ತಾವುಗಳು ಸಕಾಲಕ್ಕೆ ಆಗಮಿಸಬೇಕು. ಅಲ್ಲಿ ಅಂದಿನ ದಿವಸ ನಮ್ಮ ರಾಜ್ಯ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಸ್ಥಾಪಕ ಮಹಾಪ್ರಧಾನ ಸಂಚಾಲಕರಾದ ಶ್ರೀಯುತ ಷಣ್ಮುಖಯ್ಯನವರು, ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರ ಸಂಘದ ವಿಭಾಗೀಯ ಬೆಳಗಾವಿ ವಿಭಾಗದ ಉಪಾಧ್ಯಕ್ಷರಾದ ಶ್ರೀಯುತ ಸೂರ್ಗೊಂಡವರು, ಧಾರವಾಡ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಎಸ್ ಬಿ ಪಾಟೀಲ್ ಅವರು, ಸಂಸ್ಥಾಪಕ ರಾಜ್ಯ ಸಂಚಾಲಕರಾದ ಶ್ರೀ ಗುರು ತಿಗಡಿಯವರು ಹಾಗೂ ಶ್ರೀಯುತ ಎಸ್ ಜಿ ಬಿಸೇರೊಟ್ಟಿಯವರು, ಶ್ರೀಯುತ ಸುಬ್ಬಾಪುರ ಮಠ ಅವರು, ರಾಜ್ಯ ಸಂಚಾಲಕರಾದ ವಿಜಯ್ ಅಣಜಿಯವರು, ಹಾಗೆಯೇ ಶ್ರೀಯುತ ಶಂಕರಪ್ಪ ಲಮಾಣಿಯವರು, ಇನ್ನುಳಿದ ಅನೇಕ ಹಿರಿಯ ಅಧಿಕಾರಿ ವೃಂದದವರು ಭಾಗವಹಿಸ್ತಾ ಇದ್ದಾರೆ. ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಯುತ ಶಂಕರ್ ಹೂಗಾರ್ ಅವರು, ನಿವೃತ್ತ ಉಪನಿರ್ದೇಶಕರಾದ ಶ್ರೀಯುತ ಮಲ್ಲೇಶಪ್ಪನವರು, ಹೀಗೆ ಹಲವಾರು ಅಧಿಕಾರಿಗಳು ಕೂಡ ಈ ಮೂಲಕ ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ತಾವು ಆಗಮಿಸಬೇಕು. ನಮಗೆ ಆಗಿರ್ತಕ್ಕಂಥ ಆರ್ಥಿಕ ಸೌಲಭ್ಯದ ಅನ್ಯಾಯವನ್ನು ಹೋಗಲಾಡಿಸಲಿಕ್ಕೆ ಹಾಗೂ ನಮಗೆ ಸಾರ್ವತ್ರಿಕ ಬೇಡಿಕೆಗಳಾಗಿರ್ತಕ್ಕಂಥ ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ಶೇಕಡ ಹತ್ತು ಏಳನೇ ವೇತನ ಆಯೋಗದ ವರದಿಯಂತೆ ವಿಶೇಷ ಮೂಲ ವೇತನಕ್ಕೆ ಸೇರಿಸುವಂತಹದ್ದು, ಬಸ್ ಪ್ರಯಾಣ, ವಿಮಾನ ಪ್ರಯಾಣ, ರೈಲ್ ಪ್ರಯಾಣದಲ್ಲಿ ರಿಯಾಯಿತಿಯನ್ನು ಕೊಡುವಂತಹದ್ದು, ಮತ್ತು ಸಂಧ್ಯಾಕಿರಣ ಯೋಜನೆಯನ್ನು ಕೂಡಲೇ ಜಾರಿಗೊಳಿಸುವಂತಹದ್ದನ್ನು ಕೂಡ ಹಕ್ಕೊತ್ತಾಯವನ್ನು ಮಾಡುವಂತೆ. ಈ ರೀತಿಯಾಗಿ ಭಾಗವಹಿಸುವಂಥವರು ಸಕಾಲಕ್ಕೆ ಬರಬೇಕು, ಜಿಲ್ಲಾವಾರು ಹಾಜರಿ ಪಟ್ಟಿಯಲ್ಲಿ ಸಹಿಯನ್ನು ಮಾಡಬೇಕು. ಹಾಗೆಯೇ ಅವತ್ತಿನ ದಿವಸ ತಾವುಗಳು ಏನು ಮಂಡಿಸಬಹುದು, ಏನು ಹೇಳ್ಬೋದು ಅನ್ನೋದನ್ನು ಕೂಡ ಜಿಲ್ಲಾವಾರು ಲಿಖಿತ ವರದಿಯನ್ನು ಕೂಡ ತಂದು ಅವತ್ತು ಮಂಡಿಸಬಹುದು ಅಂತ ಈ ಮೂಲಕ ನಾನು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯಿಂದ ಇಲ್ಲಿ ಪ್ರಕಟಣೆಯನ್ನು ನೀಡ್ತಾ ಇದ್ದೇನೆ. ಬೆಳಗಾವಿ ವಿಭಾಗ ಮಟ್ಟದ ಸಭೆಗೆ ತಾವೆಲ್ಲ ಬನ್ನಿ, ಧ್ವನಿಯಾಗಿ ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.